ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಭಾರತ್ ಒನ್ Koppala News. ನಾನು ಮಂಜುನಾಥ್ ತೋಟಗೇರ್. ದೇಶಾದ್ಯಂತ ನಾವೆಲ್ಲ ಒಂದೇ ವರ್ಗದವರು, ಒಂದೇ ಜಾತಿ ಧರ್ಮದವರು ಅನ್ಕೊಂಡು ನಾವು ಬದುಕ್ತಾ ಇರ್ತೀವಿ. ಇವತ್ತು ಶಾಲೆಗಳಲ್ಲಿ ನೀವು ನೋಡ್ತಾ ಇದ್ರಿ, ಪ್ರತಿಯೊಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದೇ ತರದ ಯೂನಿಫಾರ್ಮ್ ಕೋಡ್ ಯಾಕೆ ಮಾಡಿದ್ದಾರೆ ಅಂತಂದ್ರೆ, ಅಲ್ಲಿ ಯಾವುದೇ ಜಾತಿ ಧರ್ಮ ವರ್ಗ ಅಂತಕ್ಕಂಥದ್ದು ತಾಂಡವಾಡಬಾರದು ಅಂತ ಹೇಳಿ ಶಿಕ್ಷಣ ವರ್ಗದಿಂದ ಬಂದಿರತಕ್ಕಂತ ಈ ಸಮಾನತೆಯನ್ನ ಇವತ್ತು ಭಾರತ ದೇಶಕ್ಕೆ ಕೊಟ್ಟಿರ್ತಕ್ಕಂಥವ್ರು ಯಾರಾದ್ರೂ ಒಬ್ರು ಇದ್ರ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ವೃತ್ತಿ, ಈ ಒಂದು ಪೊಸಿಷನ್ಸ್ ಏನಿದೆ, ಇಲ್ಲಿ ಕೆಲವೊಂದು ಸರ್ಕಮ್ಸ್ಟೆನ್ಸ್ ಇದೆ. ಸಂವಿಧಾನ ನಮ್ಗೆ ಏನನ್ನ ಕೊಟ್ಟಿದೆ ಅಂತಂದ್ರೆ ಬದುಕುವ ಹಕ್ಕನ್ನು ಕೊಟ್ಟಿದೆ, ಪ್ರಶ್ನಿಸುವ ಹಕ್ಕನ್ನು ಕೊಟ್ಟಿದೆ. ಇದೇ ತರ ಒಂದು ಕಲ್ಚರಿಟಿಕಲ್ಲಿ ನಾವು ಬದುಕ್ಬೇಕಂತಕ್ಕಂಥ ದಾರಿಯನ್ನ ಕೊಟ್ಟಿದೆ. ಈ ಮಾತನಾಡುವ ಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯವನ್ನ, ಈ ಹಕ್ಕನ್ನ ಹೆಂಗೆಂಗೋ ಮಾತಾಡಿದ್ರೆ ಇಲ್ಲಿ ಯಾರು ಸುಮ್ನೆ ಕುತ್ಕೊಳ್ಳಲ್ಲ ಸ್ವಾಮಿ ಅಂತ ಹೇಳಿ ಇವತ್ತು ರಾಜ್ಯಾದ್ಯಂತ, ಕ್ಷಮಿಸಿ, ದೇಶಾದ್ಯಂತ ಅಮಿತ್ ಶಾ ಅವರ ಹೇಳಿಕೆ ಏನಿದೆ, ಅಂಬೇಡ್ಕರ್ ಅಂಬೇಡ್ಕರ್ ಅಂತಕ್ಕಂಥ ಒಂದು ಫ್ಯಾಷನ್ ಆಗ್ಬಿಟ್ಟಿದೆ. ಆ ಒಂದು ಜಪವನ್ನ ಬಿಟ್ಟು ದೇವ್ರ ಜಪ ಮಾಡ್ರಿ, ಕನಿಷ್ಠ ಪಕ್ಷ ನಿಮ್ಮ ಪಾಪ ಕರ್ಮಗಳು ಕಡಿಮೆ ಆಗ್ತೇವೆ ಅಂತ ಏನ್ ಹೇಳಿದ್ರಲ್ಲ ಈ ಅಮಿತ್ ಶಾ ಅವರು, ರಾಜಕೀಯ ಚಾಣಕ್ಯ ಅಂತ ಬಿರುದು ಪಡ್ಕೊಂಡಿರ್ತಕ್ಕಂಥ ಇವ್ರುಗಳೇ ಈ ತರ ಹೇಳಿಕೆ ಕೊಟ್ಟು ಬಿಟ್ರೆ, ಇನ್ನು ನಿನ್ನೆ ಮೊನ್ನೆ ಬೀದಿಯಿಂದ ಮನೆಯಿಂದ ಬೀದಿಗೆ ಬರ್ತಕ್ಕಂಥ ಸಣ್ಣ ಹುಡುಗರು ಇನ್ನು ಯಾವ ತರ ಹೇಳಿಕೆ ಕೊಡ್ಬೋದು ಅನ್ನೋ ಒಂದು ಪರಿಣಾಮ ಬೀರುತ್ತೆ ಅಂತಕ್ಕಂಥದ್ದು ಒಂದು ಸಣ್ಣ ಸಾಫ್ಟ್ ಕಾರ್ನರ್ ಆದ್ರೂ ಬೇಡ ಇವ್ರಿಗೆ. ಎಸ್, ಈ ವಿಚಾರ ಕುರಿತು ಸಂವಿಧಾನ ರಕ್ಷಣಾ ಸಂರಕ್ಷಣಾ ಸಮಿತಿ ಕೊಪ್ಪಳ ಜಿಲ್ಲೆ ಮತ್ತು ನಾನು ಓದಕ್ ಹೋದ್ರೆ ಸಾಕಷ್ಟು ಲಿಸ್ಟ್ಗಳೇ ಇದೆ ಹೆಸರು, ಒಂದ್ ಕ್ಷಣ ಹೇಳ್ಬಿಡ್ತೀನಿ ತಮಗೆ. ಮಾದಿಗ ಸಮಾಜ, ಚಲವಾದಿ ಸಮಾಜ, ಮುಸ್ಲಿಂ ಸಮಾಜ, ಮೇದರ್ ಸಮಾಜ, ಲಂಬಾಣಿ ಸಮಾಜ, ಲಿಂಗಾಯತ ಸಮಾಜ, ಹಾಲುಮತ ಸಮಾಜ, ವಾಲ್ಮೀಕಿ ಸಮಾಜ, ಭೋವಿ ಸಮಾಜ, ಭಜಂತ್ರಿ ಸಮಾಜ, ಮಡಿವಾಳ, ಗುರುಬಸವ, ಮೋಚಿ, ಹಡಪದ, ಪಂಚಮಸಾಲಿ, ಸುಡುಗಾಡು ಸಿದ್ದರ ಸಮಾಜ, ಚನ್ನದಾಸರ, ಶಿಳೆಖ್ಯಾತರ, ಕುರುಬ ಸಮಾಜ, ಹೀಗೆ ಹಲವಾರು ಸಮಾಜದವರು, ಬಾಂಧವರು, ಬಂಧುಗಳು ಒಂದು ಒಗ್ಗಟ್ಟಾಗಿ ಏನ್ ಮಾಡ್ತಾ ಇದಾರೆ ಅಂತಂದ್ರೆ, ಬರ್ತಕ್ಕಂಥ ಸೋಮವಾರ ಜನವರಿ ಆರನೇ ತಾರೀಕಿನಂದು ಕೊಪ್ಪಳ ಬಂದ್ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಈ ಬಂದ್ ಅಂತಕ್ಕಂಥ ಬಿಸಿ ಕೊಪ್ಪಳ ಜಿಲ್ಲೆ ನಾ ರಾಜ್ಯ ಮಟ್ಟದಿಂದ ಹಿಡ್ಕೊಂಡು ದೇಶಾದ್ಯಂತ ಪ್ರಜ್ವಲಿಸುತ್ತೆ ಅನ್ನೋ ಒಂದು ವಿಚಾರಕ್ಕೆ ಇಷ್ಟೊಂದು ಸಮಾಜಗಳು ಒಂದಾಗಿದೆ ಅಂತಂದ್ರೆ ಒಂದೇ ಒಂದು ಹೇಳಿಕೆ. ಬನ್ನಿ, ಇದ್ರ ಕುರಿತು ನಮ್ ಜೊತೆ ಮಾತನಾಡಲು ಭಾರತ್ ಒನ್ Koppala News ಸ್ಟುಡಿಯೋದಲ್ಲಿ ಹನ್ಮೇಶ್ ಕಡೆಮನಿ ಅವರು ನಮ್ ಜೊತೆಗಿದ್ದಾರೆ. ಹಾಗೆ ದಲಿತ ಸಂಘಟಕರು ರಾಮಣ್ಣ ಚೌಡ್ಕಿ ಅವರು ನಮ್ ಜೊತೆಗಿದ್ದಾರೆ. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ಜನವರಿ ಆರರಂದು ಈಗ ಒಂದು ಪಣ ತೊಟ್ಬಿಟ್ಟಿದ್ರಿ, ಯಾವ ರೀತಿ ಸಜ್ಜಾಗಿದ್ರಿ ಕಡೆಮನಿ ಸರ್ ಅವರೇ?
ಹೌದು, ನಾವು ಆಲ್ರೆಡಿ ಎಲ್ಲ ತಯಾರಿಯಲ್ಲಿದ್ದೀವಿ. ಅಮಿತ್ ಡಾಕ್ಟರ್ ಏನು ಲೋಕಸಭೆಯಲ್ಲಿ ಹದಿನೇಳು ಮತ್ತು ಹನ್ನೆರಡು ಎರಡ್ ಸಾವಿರದ ನಾಲ್ಕನೇ ಒಂದು ಆ ದಿನದಂದು ಲೋಕಸಭೆಯಲ್ಲಿ ಸಂವಿಧಾನ ವಿಷಯವಾಗಿ ಚರ್ಚೆ ಆಗ್ಬೇಕಾತಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ನಮ್ಮ ಸಾಹೇಬರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಹೇಳಿದ್ದ ಬರೇ ಎರಡೆರಡು ಶಬ್ದಕ್ಕೆ ಇವತ್ತಿಷ್ಟೆಲ್ಲ ಜನಗಳ ಒಕ್ಕಟ್ಟಾಗಿರೋದು ನೋಡಿದ್ರೆ ಮುಂದ ಏನಾಗುತ್ತಾ ಅಂತಂದೇಳಿ ಅವ್ರು ವಿಚಾರ ಮಾಡ್ಬೇಕಾದಂತ ಒಂದು ಪರಿಜ್ಞಾನ ಅವ್ರಿಗೆ ಇರ್ಬೇಕಾಗತ್ತೆ.
ಓಕೆ ಓಕೆ
ಯಾಕಂತಂದ್ರೆ ಬರೇ ಅಂಬೇಡ್ಕರ್ ಅವರು ಬರೇ ದಲಿತ ಸಮುದಾಯಕ್ಕಷ್ಟೇ ಅಲ್ಲ, ಇಡೀ ಎಲ್ಲಾ ಜನಾಂಗದವರಿಗೆ. ತಾವ್ ಹೇಳಿದ್ರಿ ಈಗ ಏನ್ ಹೇಳಿದ್ರಿ ಅಂದ್ರೆ ಎಲ್ಲಾ ಸಮುದಾಯಗಳು ಇವತ್ತು ಒಕ್ಕಟ್ಟಾಗಿದ್ದೇವೆ ಅಂತೇಳಿ. ನೂರಕ್ ನೂರು ಸತ್ಯ ಅದು. ಸಮುದಾಯಗಳು ನಾವು ಕರೆದೇನೆ ತಾವೇ ಒಗ್ಗಟ್ಟಿನಿಂದ ಅಂಬೇಡ್ಕರ್ ನಮಗೆ ಬೇಕು, ಅವರ ಸಂವಿಧಾನದ ಅಡಿಯಲ್ಲಿ ನಾವು ಬದುಕ್ತೀವಿ, ಅವರ ಸಂವಿಧಾನ ಇದ್ರೇನೆ ನಾವ್ ಇವತ್ತು ಬದುಕು ಕಟ್ಕೊಂಡಿದ್ದೀವಿ. ಇದೇ ತರನಾಗಿ ಆ ನಮ್ದೇನು ಇಂಡಿಯಾದಲ್ಲಿ ಒಂದು ಸಂವಿಧಾನ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದಲ್ಲಿ ಸುಮಾರು ಇಪ್ಪತ್ತೈದು ದೇಶಗಳ ಸಂವಿಧಾನ ಕೂಡ ಅವಾಗೆ ಆಗಿದ್ದು.
ಹೌದು.
ಆದ್ರೆ ಒಂದು ಕೇವಲ ಒಂದ್ ಎಂಟತ್ತು ವರ್ಷದಲ್ಲಿ ಇಪ್ಪತ್ತೈದು ಸಂವಿಧಾನಗಳು ಮುನಿಗೋದು.
ಹ್ಮ್ ಹ್ಮ್
ಆದ್ರೆ ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ಅಂಬೇಡ್ಕರ್ ಕೊಟ್ಟಂತ ಒಂದು ಸಂವಿಧಾನ ಪ್ರತಿ ಹೆಜ್ಜೆ ಹೆಜ್ಜೆ ಕೂಡ ಮನುಷ್ಯನ ಜೀವನವನ್ನು ಪಾವನ ಮಾಡ್ತಕ್ಕಂಥ ಒಂದು ಶಕ್ತಿ ನಮ್ಮ ಸಂವಿಧಾನಕ್ಕಿದೆ. ಇಂಥ ಒಂದು ಮಹಾಪುಣ್ಯಾತ್ಮನ ಒಬ್ಬ ಹೆಸರಿಗೆ ಮಸಿ ಬಳಲಿಕ್ಕೆ ಆ ಇವರು ಹೊರಟಿದ್ದಾರಲ್ಲ, ಆರ್ ಎಸ್ ಎಸ್ ಮೂಲದವರಂತ ನಾವ್ ಇಲ್ಲಿ ಹೇಳ್ತೀವಿ.
ಓಕೆ.
ಯಾಕಂದ್ರೆ ಆ ಒಂದು ಮನುಸ್ಮೃತಿ ಇರ್ತಕ್ಕಂತ ಒಬ್ಬ ಆ ಅಮಿತ್ ಶಾ ಅವರು ಇವತ್ ಸಂವಿಧಾನ ಇರ್ಲಿಲ್ಲ ಅಂದ್ರೆ ಅವತ್ತು ಇವತ್ತು ಅವ್ರು ಎಲ್ಲಿ ಇರ್ತಿದ್ರು ಅಂದ್ರೆ ಒಂದು ಗುಜರಿ ವ್ಯಾಪಾರ ಮಾಡ್ತಿದ್ರು ಇವತ್ತು. ಅವ್ರು ತಿಳ್ಕೊಬೇಕದನ್ನ. ಇವ್ ದಯವಿಟ್ಟು ಇದನ್ನ ಅವರು ಎಂದೋ ಗಡಿಪಾರಾಗಿ ಹೋಗಿದ್ರು. ಈ ಒಂದು ಯಾವ್ದೋ ಒಂದು ಕೇಸಲ್ಲಿ ತಾವು ರಾಜ್ಯ ಬಿಟ್ಟು ಗಡಿಪಾರಾದಂತ ವಿಷಯದಲ್ಲಿ ಸಂವಿಧಾನನೇ ಅವ್ರನ್ನ ಕಾಪಾಡಿದೆ. ಅದು ಫಸ್ಟ್ ಯಾರು ಯಾರು ಕಾಪಾಡಿತ್ತು, ಏನ್ ಕಾಪಾಡಿತು ಅಂತ ತಿಳ್ಕೋಬೇಕು. ಇವತ್ತು ಅಲ್ಲಿ ಆ ಮಟ್ಟಕ್ಕೆ ಬಂದು ಮಾತಾಡ್ತಾರ ಇವರು ಗೃಹ ಮಂತ್ರಿಗಳಾಗಿ ಅಂತಂದ್ರೆ ಅದು ಸಂವಿಧಾನನೇ ಕಾರಣ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರೇ ಕಾರಣ. ಅವ್ರು ಇರ್ಲಿಲ್ಲ ಅಂದ್ರೆ ಇವತ್ತು ಬದುಕಟ್ಕೊಳಕ್ ಆಗ್ತಿತ್ತ ಅವ್ರಿಗೆ ಅಂತ ತಿಳ್ಕೋಬೇಕಾಗಿದೆ. ಇವತ್ತು ಮತ್ತೆ ಮನುಸ್ಮೃತಿಯನ್ನು ಜಾರಿಗೆ ತರಬೇಕು, ಒಂದೊಂದು ಸೆಂಟೆನ್ಸ್ ಆಗಿ ಇಂತ ಇಂತ ಒಂದು ಗಲಾಟೆಗಳನ್ನ ಮಾಡಬೇಕಂತ ಒಂದು ಉದ್ದೇಶದಿಂದ ಅವ್ರು ಈ ತರ ಮಾತಾಡ್ತಿದ್ದಾರೆ. ಬೇರೆ ವಿಷಯ ಏನಿಲ್ಲ. ದಯವಿಟ್ಟು ಅವ್ರಿಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಇಂಥ ಅಮಿತ್ ಶಾಗಳು ನೂರು ಜನ ಹುಟ್ಟಿದ್ರಲ್ಲ, ಲಕ್ಷ ಜನ ಹುಟ್ಟಿದ್ರು ಏನು ಮಾಡ್ಕೊಳಕ್ಕಾಗಲ್ಲ. ಅಂಬೇಡ್ಕರ್ ಅವರ ಸಂವಿಧಾನ ಅಂತಕ್ಕಂಥದ್ದು ಫಸ್ಟ್ ಅವ್ರ ಹತ್ರ ಇರ್ಬೇಕು, ಅವ್ರ ಅವ್ರ ಮನುಷ್ಯನಲ್ಲಿ ಇದು ಹುಟ್ಟಬೇಕಂತಂದ ಹೇಳಿ ಈ ಒಂದು ಕೊಪ್ಪಳ ಬಂದು ಹೋರಾಟ ಸುಮಾರು ಹತ್ತು ಸಾವಿರ ಜನ ಬರೇ ನಾಲ್ಕೇ ನಾಲ್ಕು ದಿನದಲ್ಲಿ ನಾವು ಹೋರಾಟಗಳನ್ನ ನಂಬ್ಕೊಂಡಿವಿ. ಸುಮಾರು ಹತ್ತು ಸಾವಿರ ಜನಕ್ಕೂ ಮಿಗಿಲಾಗಿ ಇವತ್ತು ಜನಸಂಖ್ಯೆ ಸೇರ್ತಾ ಇದ್ದಾರೆ. ಇದು ಯಾರ ಸಲುವಾಗಿ ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕುಡಿಗಳು ಅಂತಂದು ಹೇಳಿ ಇಲ್ಲಿ ಹೇಳಕ್ ಇಷ್ಟಪಡ್ತೀವಿ. ಓನ್ಲಿ ಅಮಿತ್ ಶಾ ಅವರನ್ನು ತಿಳ್ಕೋಬೇಕು. ಇನ್ನೊಂದ್ಸಲ ಹೇಳ್ತೇನೆ ಅಮಿತ್ ಶಾ ಅವರಿಗೆ, ಇದು ಎಚ್ಚರಿಕೆ ಗಂಟೆ ಅಂತ ಹೇಳ್ತಾ ಇದ್ದೀವಿ.
ಒಂದು ಈಗ ಸಾಮಾನ್ಯ ಒಬ್ಬ ವ್ಯಕ್ತಿ ಈ ಮಾತು ಹೇಳಿದಿದ್ರೆ ಸಾಮಾನ್ಯವಾಗಿ ಒಂದು ಅಟ್ರಾಸಿಟಿ ಕೇಸ್ ಹಾಕಿನೋ ಒಳಗ್ ತಳ್ಳಿ ಏನೋ ಒಂದು ಮಾಡ್ಬೋದಾಗಿತ್ತು. ಭಾರತ ದೇಶವನ್ನ ಪ್ರತಿನಿಧಿಸ್ತಕ್ಕಂಥ ಒಬ್ಬ ಗೃಹ ಮಂತ್ರಿ, ಹೋಮ್ ಮಿನಿಸ್ಟರ್ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ ಅಂತಂದ್ರೆ ಇದು ಯಾವ ರೀತಿ ಅರ್ಥೈಸ್ಕೋಬೇಕಂತ ಗೊತ್ತಾಗ್ತಾ ಇಲ್ಲ ಕಡೆ ಮನೆ ಸರ್ ಅವ್ರೆ.
ಇಲ್ಲ, ಅವರು ಏನಾಯ್ತು ಅಂತಂದ್ರೆ ಜಾತಿ ಜಾತಿಗೆ ಬೆಂಕಿ ಹಚ್ಚತಕ್ಕಂತ ಕೆಲಸವನ್ನು ಮಾಡ್ತಿದ್ದಾರೆ.
ಹೌದು ಹೌದೌದು
ಇದನ್ನ ಮಾಡೋದ್ರಿಂದ ಅಂದ್ರೆ ವೋಟ್ ಬ್ಯಾಂಕ್ ಆಗಿ ಸೃಷ್ಟಿ ಮಾಡೋದು.
ಹ್ಮ್
ಈಗ ಅಲ್ಲಿ ಈಗ ತಾವು ನೋಡ್ತಾ ಇದ್ದಾರೆ, ಹಿಂದೂಗಳು ಮುಸ್ಲಿಮು ಬೇರೆ ಬೇರೆ ಡಿವೈಡ್ ಪಾಲಿಸಿ ಮಾಡಿ ತಾವು ರಾಜಕಾರಣ ಮಾಡ್ತಿದ್ದಾರೆ.
ಹೌದೌದು.
ಇಲ್ಲಿ ರಾಜಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಾಜಕಾರಣಕ್ಕೆ ತರಬಾರದು ನಮ್ಮ ಒಂದು ಇದ್ರ ಪ್ರಕಾರ.
ಹ್ಮ್
ಯಾಕಂದ್ರೆ ಅಂಬೇಡ್ಕರ್ ಅವರು ಎಲ್ಲಾ ರಾಜಕೀಯ, ಎಲ್ಲಾ ಜಾತಿ ಜನಾಂಗ ಮತ್ತು ಏನು ಎಲ್ಲ ಏನು ವರ್ಗ ವರ್ಗದವರಿಗೆ ಪ್ರತಿಯೊಂದು ಹಂತದಲ್ಲಿ ಸಮಾನವಾದ ಹಕ್ಕನ್ನು ಭರಿಸಲಿ ಅಂತ ತಿಳ್ಕೊಂಡು ಇವತ್ತು ಅವರೆಲ್ಲ ಸಂವಿಧಾನ ಬರೆದಿದ್ದಾರೆ.
ಹ್ಮ್ ಹ್ಮ್ ನಿಜ. ಹೌದೌದು.
ಇವತ್ತು ಉದಾಹರಣೆ, ದಲಿತ ಸಮುದಾಯಕ್ಕಷ್ಟೇ ಮೀಸಲಾತಿಲ್ಲ,
ಎಲ್ಲ ಮೀಸ್ ಎಲ್ಲ ಒಂದು ಸಮುದಾಯಗಳಿಗೆ ಮೀಸಲಾತಿ.
ಹಾ ಎಲ್ಲಾ ಸಮುದಾಯಕ್ಕೂ ಮೀಸಲಾತಿದೆ, ಹಿಂದುಳಿದ ವರ್ಗದವರಿಗಿದೆ, ಅಲ್ಪಸಂಖ್ಯಾತರಿಗಿದೆ.
ಹೌದು.
ಹಾಗಾಗಿ ಅಂಬೇಡ್ಕರ್ ಅವರು ಒಬ್ಬ ನಮಗೆ ನಮ್ಮ ಪಾಲಿಗೆ ದೇವರಲ್ವ, ಈ ದೇಶಕ್ಕೆ ದೇವರಲ್ವ ಅವರು?
ಒಂದ್ ರೀತಿ ನಿಜ ನಿಜ ನಿಜ.
ಮತ್ತೆ
ಯಾಕೆ ಕಾನೂನು ಇಷ್ಟೊಂದು ದುರ್ಬಳಕೆ ಆಗ್ತಾ ಇದೆ? ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಸ್ವಾತಂತ್ರ್ಯದ ಹಕ್ಕುಗಳು ನಮಗಿದೆ, ಎಲ್ಲೋ ಒಂದ್ ಕಡೆ ಮಿಸ್ಯೂಸ್ ಆಗ್ತಾ ಇದೆ ಅಂತಕ್ಕಂಥದ್ದು ಇವತ್ತು ಸ್ಪಷ್ಟವಾಗಿ ಕಾಣ್ತಾ ಇದೆ.
ಸತ್ಯ, ಇಂಥ ಮನುಸ್ಮೃತಿಗಳು ಇರೋದ್ರಿಂದನೇ ಕಾನೂನು ಇದು ಇದು ನಾ ಹೇಳ್ತಾ ಇದ್ದೀನಿ ನಿಮಗೆ. ಹಿಂದೆ ಆ ಹೆಗಡೆ ಅಂತವ್ರು ನಮ್ಮ ರಾಜ್ಯದಲ್ಲಿ ಇಲ್ಲಿ ಕುಕ್ನೂರ್ ಭಾಗದಾಗ ಬಂದ ಹೊತ್ತಿನಾಗ ಹೆಗಡೆ ಅಂತವ್ರು ಮಾತಾಡಿದ್ರು.
ಹೌದು. ಹ್ಮ್ ಹ್ಮ್ ಹ್ಮ್
ಈಗ ನೋಡ್ರಿ ಎಷ್ಟು ಅವರು ಮನುಸ್ಮೃತಿಯಲ್ಲಿ ತಲೆಗಳ ತಲೆಯಲ್ಲಿ ಏನು ತುಂಬಿದೆ ಅಂದ್ರೆ ಸಗಣಿ ತುಂಬಿಕೊಂಡ್ರ ಏನೋ ಅವ್ರಿಗೆ ಗೊತ್ತಿಲ್ಲ. ಆದ್ರೆ ಮ ಏನು ಮನುಷ್ಯರನ್ನು ಯಾವ ಟೈಪ್ ಪ್ರಚೋದನಕಾರಕ್ಕೆ ಈಡು ಮಾಡ್ತಾರ, ಯಾವ ಟೈಪ್ ಕೋಮುಗಲಭೆ ಎಬ್ಬಿಸ್ತಾರ ಅನ್ನೋದು ನೀವು ಅದೊಂದು ಉದಾಹರಣೆ ಸಾಕು ನಿಮಗೆ.
ನಿಜ ನಿಜ.
ಅಮಿತ್ ಶಾ ಅವರು ದೇಶದಲ್ಲಿ ಮಾತಾಡಿ, ಇವರು ಎಷ್ಟೋ ಜನ ನನ್ನ ಮೊನ್ನೆ ನಮ್ಮೆಲ್ಲ ಏನು ಬಿಜೆಪಿ ಬಂಧುಗಳು ಮಾತಾಡಿದ್ರು ಒಂದು ಕೆಲವೊಂದ್ ಹತ್ರ ನಾನು ನೋಡಿದೆ, ನೀವು ವಿಡಿಯೋಗಳನ್ನು ಪೂರ್ತಿ ನೋಡ್ಬೇಕು ಅಂತ ಹೇಳಿ. ಹೌದು, ವಿಡಿಯೋಗಳನ್ನ ಪೂರ್ತಿ ನೋಡಕ ಈ ಫಸ್ಟ್ ಸೆಂಟೆನ್ಸ್ ಅಲ್ಲೇ ಹೇಳಿಬಿಟ್ಟಿದ್ರಲ್ಲ ಅವರು, ಅಂಬೇಡ್ಕರ್ ಅವ್ರು ದೇವರಲ್ಲ, ದೇವ್ರ ಜಪ ಮಾಡ್ರಿ ಅಂತೇಳಿ. ಮತ್ತೆ ಆ ಆಯ್ತು, ನಾನೇ ಹೇಳ್ತೀನಿ ಇವತ್ತು ಬಿಜೆಪಿಯಲ್ಲಿ ಇರ್ತಕ್ಕಂಥವ್ರಿಗೆ ಹೇಳ್ತೀನಿ ಬಂಧುಗಳೇ, ನಿಮಗೆ ಈ ಬಿಜೆಪಿ ಅಂತ ಪಕ್ಷವನ್ನು ಕಟ್ಟಿಕೊಂಡು ನೀವೆಲ್ಲ ರಾಜಕಾರಣ ಮಾಡ್ತಿದ್ದೀರಿ, ಯಾರ ಅಡಿಯಲ್ಲಿ ಮಾಡ್ತೀರಿ ನೀವು?
ಅವ್ರು ಕೊಟ್ಟಂತ ಸಂವಿಧಾನದ.
ಹೌದಲ್ಲ, ಅವ್ರು ಕೊಟ್ಟಂತ ಒಂದು ಸಂವಿಧಾನದ ಅಡಿಯಲ್ಲಿ ಮಾಡ್ತಾರೆ. ಅಷ್ಟಾದ್ರೆ ಕಬರು ಬೇಡ ನಿಮಗೆ, ತಿಳುವಳಿಕೆ ಬೇಡ ಇರ್ಬೇಕಲ್ಲ.
ಓಕೆ.
ಈಗ ನಾನು ರಾಜಕಾರಣ ಮಾಡಕ ನನ್ ಬದುಕಕ್ಕಾಗಿ ಮನ ಹೊಲಿಸ್ಕೊಳೋದಲ್ಲ, ನಾವು ಯಾವ ಟೈಪ್ ಬದುಕ್ತಾ ಇದೀವಿ, ಯಾರ ಅಡಿಯಲ್ಲಿ ಬದುಕ್ತಾ ಇದೀವಿ, ನಾವು ಮನ ನಮ್ ಫಸ್ಟ್ ನಾವು ತಿಳ್ಕೊಬೇಕಾಗಿ.
ಒಟ್ಟಾರೆ ಅವರು ರಾಜೀನಾಮೆ ಕೊಡೋಕೋಸ್ಕರ ಅಥವಾ ಕೊಡಿಸ್ಬೇಕನ್ನೋ ಒಂದು ಹಠಕ್ಕೆ ಬಿದ್ದು ಇವತ್ತು ಕೊಪ್ಪಳ ಬಂದ್ ಮಾಡ್ತಾ ಇದ್ರಿ.
ಹೌದು
ಯಾವ ರೀತಿ ರೂಪುರೇಷೆಗಳನ್ನ ರೆಡಿ ಮಾಡ್ಕೊಂಡಿದ್ರಿ?
ಸರ್, ಈಗಾಗ್ಲೇ ನಾವು ಹೇಳ್ದಂಗೆ ಈಗ ಆ ಕೊಪ್ಪಳದಲ್ಲಿ ಒಂದು ನಾಲ್ಕೈದು ದಿನ ಆಯ್ತು ಆ ನಾವೊಂದು ಈ ಹೋರಾಟ ಹುಟ್ಟಕ್ಕೊಂಡು ಈ ಇಡೀ ದೇಶಾದ್ಯಂತ ನಡೀತದೆ, ತಮಗೆ ಗೊತ್ತಿದ್ದ ವಿಷಯ, ದೇಶಾದ್ಯಂತ ಅಮಿತ್ ಶಾ ವಿರುದ್ಧ ನಡೀತಾ ಇದೆ.
ಹ್ಮ್ ಹ್ಮ್ ಹೌದು ಹೌದೌದು.
ಸುಮಾರು ಈಗ ಹದಿನೇಳನೇ ತಾರೀಕಿಗೆ ಅವರೆಲ್ಲ ಮಾತಾಡಿದ್ದಾರೆ. ಒಂದು ದಿನ ಆದ್ರೂ ಮಾನ್ಯ ಪ್ರಧಾನಮಂತ್ರಿ ಅವರು ಅದ್ರ ಬಗ್ಗೆ ಒಂದಿನ ಚಕ್ಕರ್ ಎತ್ತಿಲ್ಲ. ಹೋಗ್ಲಿ, ಅಟ್ಲೀಸ್ಟ್ ಆಯ್ತು, ಇದು ಈಗ ಅಂದಿದ್ದು ತಪ್ಪ ಅಂತ ಆದ್ರೂ ಅಟ್ಲೀಸ್ಟ್ ಕ್ಷಮಾಪಣೆ ಕೇಳಿಲ್ಲ ಅಮಿತ್ ಶಾ ಅವರು.
ಹೌದು.
ಸುಮಾರು ಹತ್ತು ಸಾವಿರ ಜನ ಬೆಳಗ್ಗೆ, ಹತ್ತು ಸಾವಿರ ಜನ ಬೆಳಗ್ಗೆ ಎರಡು ನೂರು ಬೈಕ್ ರ್ಯಾಲಿ ಮಾಡ್ತಾ ಇದ್ದೀವಿ ಏಳು ಗಂಟೆಲಿಂದ ಹಿಡಿದು ಒಂಬತ್ತು ಗಂಟೆ ತನಕ.
ಹತ್ತು ಸಾವಿರ ಜನ. ಓಕೆ.
ಅದಾದ ನಂತರ ಒಂದು ನೂರ ಐವತ್ತು ಆಟೋ ರ್ಯಾಲಿ ಮಾಡ್ತಾ ಇದ್ದೀವಿ, ಅದು ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಹತ್ತುವರೆ ತನಕ.
ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ನಾವು ಇವತ್ತು ಆ, ಏನು ಜನಸಂಖ್ಯೆ ಸೇರ್ತಾ ಇದ್ದಾರೆ ಹಳ್ಳಿಹಳ್ಳಿಯಲ್ಲಿ ಬಂದು ಎಲ್ಲಾ ಜಾತಿ ಜನಾಂಗದವರು, ಆ ಜನಸಂಖ್ಯೆ ಮುಖಾಂತರ ನಾವು ಇವತ್ತು ಆ ರೋಡ್ ರ್ಯಾಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ರೋಡ್ ರ್ಯಾಲಿ ಮಾಡ್ತಾ ಇದ್ರಿ.
ಹೌದು,
ಒಟ್ಟಾರೆ ಅವತ್ತು ಏನೆಲ್ಲ ಬಂದಿರುತ್ತೆ?
ಅವತ್ತು ಮೆಡಿಕಲ್, ಹಾಲು, ಪೇಪರ್ ಮೂರು ವಿಷಯ, ಮೂರನ್ನು ಬಿಟ್ಟು ಮತ್ತೆ ಆಂಬುಲೆನ್ಸ್ ವ್ಯವಸ್ಥೆ ಇರುತ್ತೆ ಅವತ್ತೆಲ್ಲ.
ಮೂರ್ ಬಿಟ್ರೆ
ಅದನ್ನು ಕೂಡ ನಾವೇ ಆಂಬುಲೆನ್ಸ್ ವ್ಯವಸ್ಥೆಗೆ ಈಗೆಲ್ಲ ಈಗಾಗಲೇ ಡಿ ಎಚ್ ಅವರಿಗೆ ಮನವಿ ಮಾಡ್ತಾ ಇದ್ದೀವಿ, ನಮಗೆ ಸ್ಟ್ರೈಕ್ ನಲ್ಲಿ ಒಂದ್ ನಾಲ್ಕೈದು ಆಂಬುಲೆನ್ಸ್ ಬಿಡ್ರಿ ಅಂತೇಳಿ.
ಸರಿ ಸರಿ, ಒಳ್ಳೆ ವಿಚಾರ.
ಯಾಕಂದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು ಪೇಷಂಟ್ ಗಳಿಗೆ ಅಂತಕ್ಕಂಥ ವಿಷಯದಲ್ಲಿ.
ಹೌದು ಹೌದು ಹ್ಮ್ ಹ್ಮ್ ಹೌದೌದ್ರಿ.
ಅವತ್ತು ಗಾಡಿ ಗಿಡಿ ವ್ಯವಸ್ಥೆ ಇರ್ಲೇ ಇರದೇ ಇದ್ದ ಕಾರಣಕ್ಕೆ ಆಂಬುಲೆನ್ಸ್ ವ್ಯವಸ್ಥೆ ಕೇಳ್ತಾ ಇದ್ದೀವಿ.
ಓಕೆ, ಸೊ ಜನವರಿ ಆರು ಸೋಮವಾರದಂದು ಬೆಳಿಗ್ಗೆ ಏಳು ಗಂಟೆಯಿಂದ ಕಂಪ್ಲೀಟ್ ಕೊಪ್ಪಳ ಬಂದ್ ಆಚರಿಸಲಾಗ್ತಾ ಇದೆ. ಈ ಏನ್ ಹಾಕಿದ್ದಾರೆ ಒಂದು ಸಣ್ಣ ಕಿಡಿ ಇವತ್ತು ನಿಜಕ್ಕೂ ಕೊಪ್ಪಳ ಮಟ್ಟ ಬಿಟ್ಟು ರಾಜ್ಯ ದೇಶ ಮಟ್ಟ ಹಬ್ಬುತ್ತಾ ಇದೆ ಅಂತಂದ್ರೆ, ಇದಕ್ಕೆ ರಾಜ್ಯವನ್ನು ದೇಶವನ್ನು ಆಳಕ್ಕೋಸ್ಕರ ಯಾರನ್ನ ನಾವಲ್ಲಿ ಕಳಿಸಿರ್ತೀವಿ, ಅವರು ಆಳೋದು ಬಿಟ್ಟು ಅಥವಾ ಆಡಳಿತವನ್ನ ನಡೆಸೋದು ಬಿಟ್ಟು ಈ ರೀತಿ ಹೇಳಿಕೆ ಕೊಡ್ತಕ್ಕಂಥ ಕೆಲಸದಲ್ಲಿ ತಲ್ಲೀನರಾದ್ರೆ ಇನ್ನೇನ್ ಮಾಡ್ತಾರೆ ಜನ? ಓಟ್ ಹಾಕಿದ ತಪ್ಪಿಗೆ ನಾವೇನ್ ಕಳ್ಸಿದೀವಿ, ಯಾವ ಆಧಾರದ ಮೇಲೆ ಓಟ್ಗಳನ್ನ ಹಾಕಿದೀವಿ, ಇವತ್ತು ಅದನ್ನ ದುರ್ಬಳಕೆ ಮಾಡ್ಕೊಂಡು ಹೇಳಿಕೆ ಕೊಡ್ತಾ ಇದಾರೆ ಅಂತ ಹೇಳಿ ರೊಚ್ಚಿಗೆದ್ದು ಮತ್ತೆ ಬಂದಾದ್ರೂ ಮಾಡ್ತಾರೆ, ಹೋರಾಟಗಳನ್ನ ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ಒಂದು ಒಂದು ಭಕ್ತಿ ಇದೆ. ಅಂಬೇಡ್ಕರ್ ಅವರು ಅಂತಂದ್ರೆ ಸಂವಿಧಾನ ಅಂತಂದ್ರೆ ಒಂದು ಭಕ್ತಿ ಗೌರವ ಇದೆ. ಅದನ್ನ ಇವತ್ತು ಕಾಪಾಡ್ಕೊಂಡು ಇವತ್ತು ಪ್ರತಿ ಇವತ್ತು ಜಗತ್ತಿನಾದ್ಯಂತ ನಾವು ನೋಡೋದಾದ್ರೆ ಭಾರತ ದೇಶದ ಸಂವಿಧಾನ ನಿಜವಾಗ್ಲೂ ಇವತ್ತು ಅಕ್ಸೆಪ್ಟೆಡ್. ಇವತ್ತು ಬೇರೆ ಸಂರಕ್ಷಣಾ ಸಮಿತಿ ಕೊಪ್ಪಳ ಜಿಲ್ಲೆಯ ಪ್ರತಿ ಸಮಾಜದವರು ಒಗ್ಗಟ್ಟಾಗಿ ಆ ಕೊಪ್ಪಳ ಬಂದ್ ಆಚರಿಸ್ತಾ ಇದ್ದಾರೆ. ಧನ್ಯವಾದಗಳು. ಕಡಿಮೆ ಧನ್ಯವಾದಗಳು.
Okay, thank you sir.
Thank you.